ಯುವ ನಟಿಯೊಬ್ಬರಿಗೆ ಆಡಿಷನ್ ನೆಪದಲ್ಲಿ ಅವರ ಖಾಸಗಿ ವಿಡಿಯೋಗಳನ್ನು ಪಡೆದು ಸೋಷಿಯಲ್ ಮೀಡಿಯಾದಲ್ಲಿ ಲೀಕ್ ಮಾಡಲಾಗಿದೆ. ತಮಿಳು ಕಿರುತೆರೆಯಲ್ಲಿ ಗುರುತಿಸಿಕೊಂಡಿರುವ 24ರ ಹರೆಯದ ಯುವ ನಟಿ ಶ್ರುತಿ ನಾರಾಯಣನ್ ಅವರೇ ವಂಚಕರ ಗ್ಯಾಂಗ್ ಬಲೆಗೆ ಬಿದ್ದವರು. ಈ ನಟಿಯ 14 ನಿಮಿಷಗಳ ಖಾಸಗಿ ವಿಡಿಯೋ, ಫೋಟೋ ತುಣುಕುಗಳೀಗ ಟ್ವಿಟರ್, ಇನ್ಸ್ಟಾಗ್ರಾಂಗಳಲ್ಲಿ ಲೀಕ್ ಆಗಿದ್ದು ಬಗೆ ಬಗೆ ಚರ್ಚೆ ಶುರುವಾಗಿದೆ. ನಕಲಿ ಆಡಿಷನ್ ನೆಪದಲ್ಲಿ ನಟಿ ಶ್ರುತಿ ನಾರಾಯಣನ್ ಅವರನ್ನು ಸಂಪರ್ಕಿಸಿದ್ದ ಗ್ಯಾಂಗ್ ಒಂದು, ತಾವು ದೊಡ್ಡ ಬಜೆಟ್ನ ಸಿನಿಮಾ ಮಾಡುತ್ತಿದ್ದೇವೆ, ಆ ಚಿತ್ರದಲ್ಲಿ ನಿಮಗೂ ಒಂದು ಪಾತ್ರವನ್ನು ನೀಡಲಿದ್ದೇವೆ ಎಂದು ಫೋನ್ ಮೂಲಕ ನಟಿಯನ್ನು ಸಂಪರ್ಕಿಸಿದ್ದಾರೆ. ಬಳಿಕ ವಿಡಿಯೋ ಕಾಲ್ ಮೂಲಕವೇ ನಟಿಯನ್ನು ಆಡಿಷನ್ ಮಾಡಿದ್ದಾರೆ. ಸ್ಕ್ರಿಪ್ಟ್ ಪ್ರಕಾರ ಕ್ಯಾಮೆರಾ ಮುಂದೆ ಒಂದಷ್ಟು ದೃಶ್ಯಗಳಲ್ಲಿ ನಟಿಸುವಂತೆ ಒತ್ತಾಯಿಸಿದ್ದಾರೆ. ಕೆಲ ಸಮಯದ ಬಳಿಕ ಕೆಲವು ವೆಬ್ಸೈಟ್ಗಳಲ್ಲಿ ಆ ವಿಡಿಯೋ ಕಾಣಿಸಿಕೊಳ್ಳುತ್ತಿದ್ದಂತೆ ಇದೊಂದು ಫ್ರಾಡ್ ಆಡಿಷನ್ ಎಂದು ಶ್ರುತಿ ನಾರಾಯಣನ್ಗೂ ತಿಳಿದಿದೆ. ತಕ್ಷಣ ಪೊಲೀಸರಿಗೂ ಅವರು ದೂರು ನೀಡಿದ್ದಾರೆ. ಖಾಸಗಿ ವಿಡಿಯೋ ಲೀಕ್ ಆದ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಶ್ರುತಿ ನಾರಾಯಣನ್ ಲೀಕ್ಡ್ ಹ್ಯಾಶ್ಟ್ಯಾಗ್ ಟ್ರೆಂಡಿಂಗ್ನಲ್ಲಿದೆ. ಈವರೆಗೂ ಈ ಹ್ಯಾಶ್ಟ್ಯಾಗ್ ಅಡಿಯಲ್ಲಿ 240,000ಕ್ಕೂ ಹೆಚ್ಚು ಮೆನ್ಷನ್ಗಳಾಗಿವೆ. ಸೋಷಿಯಲ್ ಮೀಡಿಯಾದಲ್ಲಿ ಡೌನ್ಲೋಡ್ ಲಿಂಕ್ಗಳು ಹರಿದಾಡುತ್ತಿದ್ದು, ಕೆಲವು ತಾಣಗಳಲ್ಲಿಯೂ ವಿಡಿಯೋ ಅಪ್ಲೋಡ್ ಆಗಿದೆ. ಆದರೆ ಹೀಗೆ ವಿಡಿಯೋ ಲೀಕ್ ಆಗಿದ್ದೇ ತಡ ಶ್ರುತಿ ನಾರಾಯಣನ್ ಅವರು ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಕೆಲವರು ಇದು ಡೀಪ್ ಫೇಕ್ ಇರಬಹುದು ಎಂದರೆ, ಇನ್ನು ಕೆಲವರು ಇದು ಪಕ್ಕಾ ಶ್ರುತಿ ನಾರಾಯಣನ್ ಅವರೇ ಎಂದು ಕಾಮೆಂಟ್ ಹಾಕುತ್ತಿದ್ದಾರೆ. ಹೀಗೆ ವಿಡಿಯೋ, ಫೋಟೋಗಳು ಲೀಕ್ ಆಗುತ್ತಿದ್ದಂತೆ ಯಾರು ಈ ಶ್ರುತಿ ನಾರಾಯಣನ್ ಎಂಬ ಹುಡುಕಾಟವೂ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚಾಗಿದೆ. 24ರ ಹರೆಯದ ಶ್ರುತಿ ಸದ್ಯ ತಮಿಳು ಸಿನಿಮಾರಂಗ ಮತ್ತು ತಮಿಳು ಕಿರುತೆರೆಯಲ್ಲಿ ಗುರುತಿಸಿಕೊಂಡಿದ್ದಾರೆ. ತಮಿಳಿನ ಸಿರಿಗಡಿಕ್ಕ ಆಸೈ ಎ ಧಾರಾವಾಹಿಯಲ್ಲಿ ಪೋಷಕ ಪಾತ್ರದಲ್ಲಿದ್ದಾರೆ. ಯುವ ನಟಿಯೊಬ್ಬರು ದಕ್ಷಿಣ ಸಿನಿಮಾಗಳಲ್ಲಿ ಮಿಂಚಬೇಕು ಎಂದ್ರೆ ನಟ, ನಿರ್ದೇಶಕ, ನಿರ್ಮಾಪಕ ಮಾತ್ರವಲ್ಲ, ಅವರ ಜೊತೆನೂ ಮಂಚ ಎನ್ನುವ ಮೂಲಕ ಕರಾಳ ಅನುಭವ ಹಂಚಿಕೊಂಡಿದ್ದಾರೆ ನಟಿ ರತನ್ ರಾಜಪೂತ್. ಬಾಲಿವುಡ್ ಮಾತ್ರವಲ್ಲದೆ ಬಹುತೇಕ ಸಿನಿ ಇಂಡಸ್ಟ್ರಿಯ ತಾರೆಯರು ಇದಾಗಲೇ ಸಿನಿಮಾದಲ್ಲಿ ತಮಗಾಗಿರುವ ಲೈಂಗಿಕ ದೌರ್ಜನ್ಯಗಳು ಕುರಿತು ಮಾತನಾಡಿದ್ದಾರೆ. ಕಾಸ್ಟಿಂಗ್ ಕೌಚ್, ಕ್ಯಾಸ್ಟಿಂಗ್ ಕೌಚ್ ಎನ್ನುವುದು ಕೆಲ ವರ್ಷಗಳಿಂದ ಸಿನಿರಂಗದಲ್ಲಿ ಬಹಳ ಸದ್ದು ಮಾಡಿದ ಶಬ್ದ. 2018ರಲ್ಲಿ ನಟಿ ಶ್ರುತಿ ಹರಿಹರನ್ ಅವರು ತಮಗೆ ಆಗಿರುವ ಕಹಿ ಘಟನೆಗಳನ್ನು ಹಂಚಿಕೊಂಡಿದ್ದರು. ನಂತರ ಮೀ ಟೂ ಎಂಬ ದೊಡ್ಡ ಅಭಿಯಾನವೇ ಶುರುವಾಯಿತು. ಅಲ್ಲಿಂದೀಚೆಗೆ ಹಲವು ನಟಿಯರು ಮುನ್ನೆಲೆಗೆ ಬಂದು ತಮ್ಮ ಮೇಲಾಗಿದ್ದ ಲೈಂಗಿಕ ದೌರ್ಜನ್ಯಗಳ ಕುರಿತು ಹೇಳಿಕೊಂಡರು. ಅಲ್ಲಿಂದ ಮೀ ಟೂ ಹಾಗೂ ಕಾಸ್ಟಿಂಗ್ ಕೌಚ್ ಎನ್ನುವುದು ದೊಡ್ಡ ಸ್ವರೂಪ ಪಡೆದುಕೊಂಡಿತು.
ನಟನಾ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ಇತರ ಕ್ಷೇತ್ರಗಳಲ್ಲಿನ ಮಹಿಳೆಯರು ಇದರ ಬಗ್ಗೆ ವಿವರಣೆ ನೀಡತೊಡಗಿದರು. ಇದಾದ ಬಳಿಕ ಇತ್ತೀಚಿನ ವರ್ಷಗಳಲ್ಲಿ ಹಲವು ನಟಿಯರು ಈ ಬಗ್ಗೆ ಭಯಾನಕ ಘಟನೆಗಳನ್ನು ನೆನಪಿಸಿಕೊಳ್ಳುತ್ತಿದ್ದಾರೆ. ಆದರೆ ಸೌತ್ ಇಂಡಸ್ಟ್ರಿಯ ಬಗ್ಗೆ ಭಯಾನಕ ಘಟನೆಯನ್ನು ತಿಳಿಸಿದ್ದಾರೆ ಹಿಂದಿಯ ಖ್ಯಾತ ಕಿರುತೆರೆ ನಟಿ ರತನ್ ರಜಪೂತ್. ಜನಪ್ರಿಯ ಕಿರುತೆರೆಯ ಅಗ್ಲೇ ಜನಮ್ ಮೋಹೆ ಬಿಟಿಯಾ ಹಿ ಕಿಜೋ ಕಾರ್ಯಕ್ರಮ ಮೂಲಕ ಪ್ರತಿ ಮನೆಯಲ್ಲೂ ಛಾಪು ಮೂಡಿಸಿರುವ ರತನ್ ಅವರು ಸದ್ಯ ಬಣ್ಣ ಲೋಕದಿಂದ ದೂರ ಇದ್ದಾರೆ. ನಟಿ ಈಗ ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳು ಮತ್ತು ವ್ಲಾಗ್ಗಳ ಮೂಲಕ ಅಭಿಮಾನಿಗಳೊಂದಿಗೆ ಸಂಪರ್ಕ ಸಾಧಿಸುತ್ತಿದ್ದಾರೆ. ಇತ್ತೀಚೆಗೆ ಅವರು ಕಿರುತೆರೆಯಲ್ಲಿನ ಕಾಸ್ಟಿಂಗ್ ಕೌಚ್ ಅಭ್ಯಾಸವನ್ನು ಬಹಿರಂಗಪಡಿಸುವ ಮೂಲಕ ಎಲ್ಲರಿಗೂ ಆಘಾತ ನೀಡಿದ್ದರು. ಈಗ ಅವರು ದಕ್ಷಿಣ ಉದ್ಯಮದ ಕರಾಳ ಸತ್ಯವನ್ನು ಬಯಲು ಮಾಡಿದ್ದಾರೆ. ದಕ್ಷಿಣ ರತನ್ ರಾಜಪೂತ್ ತಮ್ಮ ಇತ್ತೀಚಿನ ಸಂದರ್ಶನದಲ್ಲಿ ಜನರು ದಕ್ಷಿಣ ಚಿತ್ರರಂಗವನ್ನು ತುಂಬಾ ಆದರ್ಶಪ್ರಾಯವೆಂದು ಪರಿಗಣಿಸುತ್ತಾರೆ, ಆದರೆ ಅಲ್ಲಿಯೂ ಕಾಸ್ಟಿಂಗ್ ಕೌಚ್ ತುಂಬಾ ಪ್ರಚಲಿತವಾಗಿದೆ ಎಂದಿದ್ದಾರೆ. ರತನ್ ಅವರು ಲಾಲಿ ಪಾತ್ರದಲ್ಲಿ ಕಾಣಿಸಿಕೊಂಡಾಗ ದಕ್ಷಿಣ ಚಿತ್ರೋದ್ಯಮದಿಂದ ಕೆಲಸಕ್ಕಾಗಿ ಅನೇಕ ಕರೆಗಳು ಬಂದಿದ್ದವು. ಆದಾಗ್ಯೂ ಅವರೆಲ್ಲರೂ ನನಗೆ ರಾಜಿ ಮಾಡಿಕೊಳ್ಳಲು ಕೇಳಿದ್ದರು ಎಂದಿದ್ದಾರೆ. ಆ ದಿನಗಳನ್ನು ನೆನಪಿಸಿಕೊಳ್ಳುತ್ತಾ ರತನ್ ಅವರು ದಕ್ಷಿಣ ಉದ್ಯಮದ ಕರಾಳ ಸತ್ಯವನ್ನು ಬಹಿರಂಗಪಡಿಸಿದ್ದಾರೆ. ನನಗೆ ದಕ್ಷಿಣದಿಂದ ಕೆಲವು ಉತ್ತಮ ನಿರ್ದೇಶಕರಿಂದ ಅನೇಕ ಕರೆಗಳು ಬರುತ್ತಿದ್ದವು. ಆದರೆ ಅದರ ಜೊತೆಗೆ ಅವರು ರತನ್ ಜಿ, ನೀವು ಸ್ವಲ್ಪ ತೂಕ ಹೆಚ್ಚಿಸಿಕೊಳ್ಳಬೇಕು, ನೀವು ತುಂಬಾ ತೆಳ್ಳಗಿದ್ದೀರಿ ಎಂದು ಹೇಳುತ್ತಿದ್ದರು. ಈ ಬೇಡಿಕೆಗೆ ತಾನು ಒಪ್ಪಿಕೊಂಡು ಆ ನಿಟ್ಟಿನಲ್ಲಿ ರಾಜಿ ಮಾಡಿಕೊಂಡಿದ್ದೆ ಎಂದಿದ್ದಾರೆ. ಇದಾದ ಬಳಿಕ ಮಾತು ಬೇರೆ ಕಡೆ ತಿರುಗಿತ್ತು. ಒಬ್ಬರು ನನಗೆ ಆಫರ್ ಕೊಡುವುದಾಗಿ ಹೇಳಿ ನಿಯಮಗಳೆಲ್ಲ ನಿಮಗೆ ತಿಳಿದಿದೆ ಅಲ್ಲವೇ ಎಂದು ಪ್ರಶ್ನಿಸಿದರು. ಆಗ ನನಗೆ ಶಾಕ್ ಆಯಿತು, ಏನು ನಿಯಮ ಎಂದು ಕೇಳಿದೆ. ಅದಕ್ಕೆ ಅವರು ನೀವು ಸೌತ್ನಲ್ಲಿ ನೆಲೆಯೂರಬೇಕು ಎಂದರೆ ನಿರ್ದೇಶಕರು, ನಿರ್ಮಾಪಕರು, ನಾಯಕ ನಟ ಮಾತ್ರವಲ್ಲದೆ ಇನ್ನೂ ಒಬ್ಬರ ಜೊತೆ ಅಡ್ಜಸ್ಟ್ ಮಾಡಿಕೊಳ್ಳಬೇಕು ಎಂದರು. ನಾನು ಅಚ್ಚರಿಯಿಂದ ಅವರ ಬಳಿ ನೋಡಿದೆ. ಆಗ ಅವರು ನಿಮಗೆ ಗೊತ್ತಾಯ್ತು ಎಂದುಕೊಳ್ಳುತ್ತೇನೆ, ಡಿಒಪಿ ಜೊತೆನೂ ಅಡ್ಜಸ್ಟ್ ಮಾಡಿಕೊಳ್ಳಬೇಕು ಎಂದರು. ಡಾಪ್ ಎಂದರೆ ಡೈರೆಕ್ಟರ್ ಆಫ್ ಫೋಟೋಗ್ರಫಿ, ಎಂದರೆ ಛಾಯಾಚಿತ್ರ ನಿರ್ದೇಶಕರು. ನಂತರ ನಾನು ಆ ಆಫರ್ ತಿರಸ್ಕರಿಸಿ ಬಂದೆ. ನಾನು ಅಂಥ ಆಫರ್ ಓಕೆ ಅಂದಿದ್ದರೆ ಸೂಪರ್ ಸ್ಟಾರ್ ಆಗುತ್ತಿದ್ದೆ ಎಂದಿದ್ದಾರೆ. ಅಲ್ಲಿಂದ ನನಗೆ ಸೌತ್ನಿಂದ ಆಫರ್ ಬರಲಿಲ್ಲ, ಏಕೆಂದರೆ ಕರೆದಾಗಲೆಲ್ಲವೂ ಇದೇ ಮಾತು ಆಡುತ್ತಿದ್ದರು. ನಾನು ಒಪ್ಪದಿದ್ದ ಕಾರಣ ನಂತರ ಆಫರ್ ಕೊಡಲಿಲ್ಲ. ಮೊದಮೊದಲಿಗೆ ದಕ್ಷಿಣದಿಂದ ಯಾವುದೇ ಪ್ರಸ್ತಾಪ ಬಂದರೂ ಹೇಸಿಗೆ ಹುಟ್ಟಿ ಅದನ್ನು ಸ್ವೀಕರಿಸಿಲ್ಲ. ಅಲ್ಲಿ ರಾಜಿ ಮಾಡಿಕೊಳ್ಳಲು ನನ್ನಿಂದ ಸಾಧ್ಯವಿಲ್ಲ ಎಂದಿದ್ದಾರೆ. ಜನರು ಬಾಲಿವುಡ್ನಲ್ಲಿ ಏನೇ ಮಾತನಾಡುತ್ತಾರೋ ಅದೇ ದಕ್ಷಿಣದಲ್ಲೂ ನಡೆಯುತ್ತದೆ ಎಂದು ರತನ್ ಹೇಳಿದರು. ಇದೇ ವೇಳೆ ಟಾಲಿವುಡ್ ಕೊಂಡಾಡಿರುವ ನಟಿ ಟಾಲಿವುಡ್ ಇನ್ನೂ ಚೆನ್ನಾಗಿರಲು ಕಾರಣ ಅವರು ಇನ್ನೂ ತಮ್ಮ ಸಂಸ್ಕೃತಿ, ಪದ್ಧತಿಗಳು, ಬಟ್ಟೆ ಮತ್ತು ಎಲ್ಲವನ್ನೂ ಗೌರವಿಸುತ್ತಾರೆ ಎಂದಿದ್ದಾರೆ.